ಪಾಂಡವರಾಜ ನಿನ್ನ ಮದುವೆ ಮಾಡ್ಕೊಂಡು ನೀನು ಮನೆಗೆ ಬಂದಿಟ್ಟು ವರ್ಷ ಆಯ್ತು.
ಹಾ ಹಾ
ಒಂದು ದಿನ ನಾನು ಮುಟ್ಟುವಲ್ಲಿ, ನನಗೆ ಬೆಲ್ಲ ಕೊಡುವಲ್ಲಿ, ನನ್ನ ಮಂಚಕ್ಕೆ ಬರುವಲ್ಲಿ.
ಹೌದು. ಚುಮ್ಮ ಹಾ ಹಾ ಚುಮ್ಮ
ನೋಡೋ ಹೆಣ್ಣು ಮಕ್ಕಳು ತವರ ಮನೆಯಿಂದ ಗಂಡನ ಮನೆಗೆ ಬರಬೇಕಾದ್ರೆ ತವ್ರ ಮನೆಗೆ ಅವ್ರಿಗೇನು ಕಡಿಮೆ ಇಲ್ಲ ಅನ್ಬೇಡ್ರಿ. ತವ್ರ ಮನೆಗೆಲ್ಲ ಇರ್ತದ, ಅನ್ನದಾನ ತಮ್ಮದಾನ ಆಸ್ತಿಯದ ಅಂತಸ್ತದ ಓಶಿಕರದಾರು, ಹಡದ ತಾಯಿ ತಂದೆಯದಾರ.
ಎಲ್ಲ ಇರ್ತದೆ. ಹೌದು. ಹಾ
ಅವ್ರನ್ನೆಲ್ಲ ಬಿಟ್ಟುಕೊಟ್ಟು ಮತ್ತೊಂದು ಮನೆಗೆ ಬಂದು ಉಡೈಕಿ ಹಾಕೊಂಡು ಹಚ್ಚಿನೊಳಗೆ ನಿನ್ನ ಕೂಡ ಜೀವನ ಮಾಡ್ಬೇಕಲ್ಲ, ಅಷ್ಟೇ ಸರಳ ಅಲ್ಲ.
ಹೌದು.
ಅದನ್ನ ಹೆಣ್ಣು ಮಕ್ಕಳ ಗಂಡನ ಮನೆಗೆ ಬರ್ಬೇಕಾತಂದ್ರೆ ಹಂಗ ಬಂದೇನು ನಿನಗೆ ಹೇಳಿದಟ್ಟು ಬಂಗಾರ ಕೊಟ್ಟದ, ಹೇಳಿದಟ್ಟು ನೋಡಿದ ತಮ್ಮ ಆ ಕಾಟ ತಂದಾರ, ಖಜೂರಿ ತಂದಾರ, ಪಲ್ಲಂಗ ತಂದಾರ, ನಿನಗೆಲ್ಲ ತಗೊಂಡು ಬಂದಿದಾರ.
ಹಾ ಹೌದು. ಹಾ ಹಾ
ಈಗ ನಿನಗೆ ಪೆಟ್ಟು ಹತ್ತಬಾರ್ದಂತ ಕಾಟಾದ ಮೇಲೆ ಗಾದಿನೂ ತಂದಿದಾರ.
ಗಾದಿ.
ಗಾದಿ ಗಾದಿ.
ಹೌದು.
ಆತ ಕುಂತಾದೇವಿ ಹೇಳ್ಯಾರ, ಬಾ ಮಂಚಕ್ಕೆ ಬಾ.
ಏನ್ ಹೇಳ್ರಿಪ್ಪ? ಹಾ ಹಾ
ಐ ನನಗ ಅಲ್ಲೇ ನನಗ ಅಲ್ಲೇ ಅಂತವ್ರು ನೀವು ಮತ್ತೊಬ್ರು ಕುಂತಾದೇವಿ ಹೇಳಿದರು.
ಹೌದು. ನೀವ ಏನ್ ಹೇಳ್ರಿಪ್ಪ?
ಇಲ್ಲಿ ಗಾಂಧಾರಿ ಹೊಟ್ಟಿಲೆ ನೂರ ಒಂದು ಮಂದಿ ಕೌರವ್ರ ಜನರ ಆ ಮನೆಗೆ ವರ್ಷಕ್ರ ಆ ಮನೆಗೆ ದೀಪ ಹತ್ತಿ, ಇನ್ನು ಪಾಂಡವರಾಜನ ಮನೆಗೆ ದೀಪ ಹತ್ತಬೇಕು.
ಹಾ ಹಾ ಹತ್ತು ಬೇಕಾಗಿತ್ತಪ್ಪ.
ಆಗ ಹೆಣ್ಣು ಮಗಳು ತಮ್ಮ ಬಾಲ್ಯದಲ್ಲಿ ತಮ್ಮ ದೇಹೋತಿ ಅನ್ನುವಂಥ ವಿದ್ಯೆ ಕಲಿತಿದ್ಲು.
ಹದಿನಾಲ್ಕು ರೀತಿಯೊಳಗ.
ಹದಿನಾಲ್ಕು ವಿದ್ಯೆದೊಳಗೆ ತಮ್ಮ ಹದಿನಾಲ್ಕು ವಿದ್ಯೆದೊಳಗೆ ನಾವು ಹದಿನಾಲ್ಕರ ವಿದ್ಯೆದೊಳಗೆ ಹದಿನಾರನೇ ವಿದ್ಯೆ ಕಲ್ತಿದ್ರು.
ಹೌದು.
ಹದಿನಾಲ್ಕು ವಿದ್ಯೆ ತಮ್ಮ ಬಿಟ್ಟು ಹದಿನಾರನೇ ವಿದ್ಯೆ ಕಲ್ಕೊಂಡ್ಲು.
ಹಾ ಹಾ
ದೇಹೋತಿ ಅನ್ನುವಂಥ ವಿದ್ಯೆ ಕಲ್ಕೊಂಡು ಆಗ ಪೈಲ ಪ್ರಥಮದಲ್ಲಿ ಅದೇ ಮಂತ್ರದಿಂದ ಕರ್ಣನ ಕಿವಿಲಿಂದ ಅಲ್ಲ, ಹೊಟ್ಟಿಲಿಂದ ಹರಿದ ಹೊಟ್ಟಿಲಿಂದ ಕರ್ಣನ ಹೊಟ್ಟಿಲಿಂದ ಜನನ.
ಯಾರು ಹುಟ್ಟಿದಿರಿಪ್ಪ? ಹೌದು. ಹೌದು.
ಆಮೇಲೆ ನೋಡಿಲ್ಲ ಗಂಡನ ಮನೆಯಾಗ ಪಂಚ ಪಾಂಡವರು ಐದು ಮಂದಿ ಸೃಷ್ಟಿ ಮಾಡಿದ್ದೇನೆ.
ಹಾ ಹಾ
ಈ ಸದ್ದ ನನಗೆ ಹುಟ್ಟಿದ ಮಕ್ಕಳು ಕಲಿಯುಗದಾಗ ಅದಾರ, ಇಲ್ಲಿ ಅದಾರ ಕಲಿಯುಗದಾಗ.
ಅದಾರ. ಹೌದು.
ಹೌದಿಲ್ಲ?
ಹೌದು.
ಅರ್ಜುನ ಅದಾರ, ಭೀಮದಾನ, ನಕುಲದಾನ, ಸಹದೇವದಾನ, ಈ ಸದ್ದ ಕಲಿಯುಗದಾಗ ಅದಾರ.
ಅದಾರ.
ನನಗೆ ಹುಟ್ಟಿದ ಮಕ್ಕಳು, ನಿನಗೆ ಹುಟ್ಟಿದವ್ರಲ್ಲ ಮಕ್ಕಳು, ನನಗೆ ಹುಟ್ಟ್ಯಾರವ್ರು.
ಹೌದು. ಹಾ ಹಾ ನೀ ಇಲ್ಲದ ಹುಟ್ಟಿದವ್ರ ಮಕ್ಕಳು.
ನನಗೆ ನೀ ಎಲ್ಲ ಹುಟ್ಟಿದ ನನಗೆ ಹುಟ್ಟಿದಂಗ ಅವ್ರು.
ಹೌದು.
ನನ್ನವ್ರನ್ನ ಅವ್ರು.
ಹಾ ಹಾ ಹೌದು.
ಹೌದಲ್ಲ? ನಿನ್ನ ಮನೆಗೆ ದೀಪ ಹಚ್ಚವ್ರವ್ರ.
ಹಾ ಹಾ
ಆ ಐದು ಮಂದಿ ಮಕ್ಕಳ ಸೃಷ್ಟಿ ಮಾಡಿದಿಲ್ಲ.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಒಟ್ಟನೆ ಹಂಗೆ ದೋತ್ರಕ್ಕೆ ಸೀರೆ ಟಚ್ ಆಗಂಗಿಲ್ಲ, ಸೀರೆಗೆ ದೋತ್ರ ಟಚ್ ಆಗಂಗಿಲ್ಲ.
ಹೌದು.
ಅದಕ್ಕೆ ತಮ್ಮ ನೋಡಿಲ್ಲ, ಒಬ್ಬ ಹೆಣ್ಣು ಮಗಳು ಕೂಸು ಹೊಟ್ಟೆ ಒಳಗೆ ತಯಾರಾಗಬೇಕಂದ್ರೆ ಕೂಸು ಕೂಸಿರು ಇರ್ತಾರೆ, ಹೆಸರು ಇರಂಗಿಲ್ಲ.
ಹೇಳ್ರಿ ಸರ. ಹಾ ಹಾ ಹೌದು.
ಈ ನವಮಾಸಗಳು ತುಂಬಿ ತಮ್ಮ ಭೂಮಿಗೆ ಕೂಸು ಬಂತಂದ್ರ ಆ ಆ ಉಸಿರಿನ ಜೋಡಿ ಕೂಸಿಗೊಂದು ಹೆಸರು ಇರ್ತದ.
ಏನಕತ್ತಿಪ್ಪ? ಹಾ ಹಾ
ಈ ಸಂಸಾರದ ಸಂತಿ ಮಾಡ್ಕೊಂಡು ಬಿಟ್ಟು ಹೋಗೋ ಕಾಲಕ್ಕೆ ಮನುಷ್ಯನಿಗೆ ಉಸಿರು ಇರಂಗಿಲ್ಲ, ಭೂಮಿ ಮೇಲೆ ಹೆಸರು ಇರ್ತದ.
ಹೌದು.
ಅಂತ ವ್ಯವಸ್ಥೆ ಮಾಡ್ಬೇಕು ಇವತ್ತು ನಾವು.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ತಮ್ಮ ನೋಡಿ ಇಲ್ಲಿ ಬಹಳ ಮಾತಾಡ್ತೇವೆ, ಪಂಚಾಗದ ಬೇಡ.
ಬೇಡ ಬೇಡ.
ಕುಂತಾದೇವಿ ಗಂಡನ ಕೂಡ ಕುಡಂದ ಹೆಂಗ ಐದು ಮಂದಿ ಮಕ್ಕಳು ಹರಿದ್ರು, ಮೊದಲು ಒಬ್ಬರು ಹರಿದು ಅನ್ನುವಂತ ಇನ್ಯಾ ನೋಡಿ ಹಾಡೆ ದೊಡ್ಡ ಕಲಾವಿದರಿಗೆ ತುಂಬಾ ಚಾನ್ಸ್ ಕೊಡೋನು.
ಹಾ ಹಾ ಚಾನ್ಸ್ ಕೊಡುನು. ಅವ್ರು ಹೆಂಗ ಬರ್ತಾರ ಮುಂದ?
ಹಿಂದಿನ ಪುರಾಣ ಪಂಡಿತರು ಮುಂದಿನ ಪಾಳ್ಯಕ್ಕೆ ಹೆಂಗ್ ಬರ್ತಾರ? ನೀವು ಒಟ್ಟ ಗಂಡ ಹೆಣ್ಣು ಗಂಡನ ಹೆಚ್ಚು ಮಾಡ್ಬೇಕಂತಂದ್ರೆ ರಕ್ತ ಇರಂಗಿಲ್ಲ, ಮಾಂಸ ಇರಂಗಿಲ್ಲ, ಮಜ್ಜ ಇರಂಗಿಲ್ಲ, ನರ ನಾಡಿಗಳಿರಂಗಿಲ್ಲ.
ಆಹಾ ಹಾ.
ನಿಮ್ಮ ಅಪ್ಪನ ಸೃಷ್ಟಿ ಮಾಡ, ಇದೇ ರೀತಿ ನನಗೆ ಹೇಳ.
ಹೇಳ.
ಹಂಗ ಸೃಷ್ಟಿ ಮಾಡ್ಲಿಕ್ಕೆ ಒಟ್ಟ ಬಿಡಬೇಡ ಇವತ್ತು ಹೆಣ್ಣಿನಿಂದ ಹೆಣ್ಣ.
ನೀ ಹೆಂಗ ಹಾಡಂತ ನಮಗೆ ಹೇಳೋಣ, ಹೆಂಗ ಹಾಡಂತ ನಿಮಗೆ ಹೇಳ್ತೀನಿ.
ನೀ ಹತ್ತು ಮಂದಿ ಹಡಿದ ಅಂದ್ರೆ ನಾ ಇಪ್ಪತ್ತು ಮಂದಿ ಹೆಣ್ಣು ಮಕ್ಕಳು ಹಡಿತಾನ.
ಹೌದು.
ನೀ ಇಪ್ಪತ್ತು ಹಡಿದ ಅಂದ್ರೆ ನಾ ನಲ್ವತ್ತು ಮಂದಿ ಹಡಿತಾನ.
ಹೌದು.
ನೀ ಎಂಬತ್ತು ಹಡಿದ್ರೆ ಅಂದ್ರೆ ನಾ ನೂರ ಎಂಬತ್ತು ಹಡಿತಾನ. ಈ ಸಾವಿರ ಹಡಿದ ಒಂದು ಸಹಸ್ರ ಕೋಟಿ ಹೆಣ್ಣು ಮಕ್ಕಳನ್ನು ಸೃಷ್ಟಿ ಮಾಡಿದ ಒಂದು ಕೋಟಿ ಮಂದಿ.
ಹೌದು.
ಹೌದು, ಹೆಣ್ಣು ಮಕ್ಕಳನ್ನ.
ಹಾ.
ಹೌದು. ಮುಂದಿನ ಮುಂದಿನ ತಾರೀಕು ಹಾಕಿ ಬರ್ತಾರ.
ಹೌದ್ರಿಪ್ಪ. ಹಂಗ.
ಹಂಗ ಮತ್ತ ರೆಡಿ ಆಗ್ಬಿಡು.
ರೆಡಿ ಆಗೋಣ.
ಹುಟ್ಟಿದ ಊರಿಗೆ.